ಈ ಸತಿ ಮಳೆ ಬಿದ್ದಿದೆ, ಅಲ್ಪ ಬೆಳೆ ಮಾಡಬೇಕು ಅಂತ ನಾವು ಹೊಲ ಬಲ ಎಲ್ಲ ಬಿತ್ತಾಯಿದ್ದೀವಿ. ಮತ್ತು ಅಲಸಂಡೆ, ತೊಗರಿ, ಅವರೆ ಹಾಕಬೇಕು ಅಂತ ನಾವು ಹೊಲಗಳ ಒಪ್ಪ ಮಾಡ್ತಾಯಿದ್ದೀವಿ.
ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ಕಳೆದ ಮಾರ್ಚಿಂದ ಮೇ ಈ ದಿನಾಂಕದವರೆಗೆ 162 ಮಿಲಿಮೀಟರ್ ವಾಡಿಕೆ ಮಳೆ ಇದ್ದು, ಈವರೆಗೆ 141 ಮಿಲಿಮೀಟರ್ ಮಳೆ ಆಗಿದೆ. ಶೇಕಡ 13ರಷ್ಟು ಮಳೆ ಕೊರತೆ ನಮಗೆ ಇದೆ. ಈಗಾಗಲೇ ಜಿಲ್ಲೆಯಾದ್ಯಂತ ಮಳೆ ಆಗಿದ್ದು ರೈತರು ಕೃಷಿ ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದಾರೆ. ಜೊತೆಗೆ ಪೂರ್ವ ಮುಂಗಾರಿನ ಬಿತ್ತನೆಗಳಾದಂತಹ ಅಲಸಂದೆ, ತೊಗರಿ ಮತ್ತು ಎಳ್ಳು ಬಿತ್ತನೆ ಕಾರ್ಯದಲ್ಲಿ ರೈತರು ತೊಡಗಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಕೃಷಿ ಇಲಾಖೆ ನಮ್ಮ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ತೊಗರಿ 25 ಕ್ವಿಂಟಲು, ಅಲಸಂದೆ 58 ಕ್ವಿಂಟಲು ಮತ್ತು ರಾಗಿಯನ್ನು ಈಗಾಗಲೇ 341 ಕ್ವಿಂಟಲ್ ದಾಸ್ತಾನು ಮಾಡಿದ್ದು ಸಹಾಯಧನದಲ್ಲಿ ರೈತರಿಗೆ ವಿತರಣೆ ಮಾಡ್ತಾರಿಂದ ರೈತ ಬಾಂಧವರು ಈ ಒಂದು ಪೂರ್ವ ಮುಂಗಾರಿನ ಬಿತ್ತನೆ ಬೀಜಗಳನ್ನು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಪಡ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.